Hello friends, welcome back to my channel. ಇವತ್ತು ನಿಮಗೋಸ್ಕರ ನಾನು ತಂದಿರುವಂತಹ ರೆಸಿಪಿ ಟ್ರಾನ್ಸ್ಪರೆಂಟ್ ಕೇಕ್. ನೀವು ಬೇಕಾದರೆ ಇದಕ್ಕೆ ಜೆಲ್ಲಿ ಕೇಕ್ ಅಂತನಾದರೂ ಕರಿಬೋದು ಅಥವಾ ಗ್ಲಾಸ್ ಕೇಕ್ ಅಂತನಾದರೂ ಕರಿಬೋದು. ಕೇವಲ ಮೂರೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ಸುಲಭವಾಗಿ ಮಾಡ್ಕೊಳ್ಬೋದಾದಂಥ ಈ ಕೇಕ್ನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಯಾರೆಲ್ಲ ಮೊದಲನೇ ಸಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಮುನ್ನೂರೈವತ್ತು ಮಿಲಿ ಆಗೋಷ್ಟು ವಾಟರ್ನ ತಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ನೆಕ್ಸ್ಟು ಸ್ಪ್ರೈಟ್ನ ಯೂಸ್ ಮಾಡ್ತಾ ಇದ್ದೀನಿ. ಅದು ಕೂಡ ನಾನು ಫೋರ್ ಹಂಡ್ರೆಡ್ ಎಮ್ ಎಲ್ ಆಗೋಷ್ಟು ಕ್ವಾಂಟಿಟಿನ ತಗೊಂಡಿದ್ದೀನಿ. ನಂತರ ಇದಕ್ಕೆ ನಲವತ್ತು ಗ್ರಾಮ್ ಆಗೋಷ್ಟು ಜಿಲೆಟಿನ್ ಪೌಡರ್ನ ನಾನಿಲ್ಲಿ ತಗೊಂಡಿದ್ದೀನಿ. ಇದನ್ನು ನೀವು ಬ್ಲಿಂಕಿಟಲ್ಲಿ ಕೂಡ ತಗೊಳ್ಬೋದು ಆರ್ಡ್ರ್ ಮಾಡಿಕೊಂಡು, ಅಥವಾ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಸಹಿತ ನಿಮಗೆ ಇದು ಸಿಗುತ್ತೆ. ನಂತರ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಟೂ ತ್ರೀ ಮಿನಿಟ್ಸ್ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಜಿಲೆಟಿನ್ ಪೌಡರ್ ಏನಿದೆ ಆ ಒಂದು ಪೌಡರ್ ಅಂಶ ಕರ್ಗೋವರೆಗೂ ಈ ರೀತಿಯಾಗಿ ಮೆಲ್ಟ್ ಮಾಡ್ಕೊಳ್ತಾ ಹೋಗಬೇಕು. ನಾವಿಲ್ಲಿ ಕರಗಿಸ್ಕೊಳ್ತಾ ಹೋಗಬೇಕು. ಐದು ನಿಮಿಷಗಳ ಕಾಲ ಸಾಕಾಗತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ನಾನಿಲ್ಲಿ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ, ಹಾಗಾಗಿ ಬರೀ ಎರಡೇ ಸ್ಪೂನ್ನ ಉಪಯೋಗಿಸಿದ್ದೀನಿ. ನಂತರ ಇದೆಲ್ಲ ಈ ರೀತಿಯಾಗಿ ಮೆಲ್ಟ್ ಆಗಬೇಕು, ನೀಟಾಗಿ ಅದು ಕರಗಬೇಕು. ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕುದಿಸ್ಕೊಂಡ ನಂತರ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಕೇಕ್ ಬೇಕಿಂಗ್ ಪ್ಯಾನ್ನ ನಾನು ತಗೊಂಡಿದ್ದೀನಿ. ತಣ್ಣಗಾಗೋಕ್ಕೆ ಬಿಟ್ಟ ನಂತರ ನಾನಿಲ್ಲಿ ಇದನ್ನು ಪೂರ್ತಿಯಾಗಿ ಇಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ತಣ್ಣಗಾಗೋಕ್ಕೆ ಬಿಡೋಕೆ ಹೋಗ್ಬಿಡಿ, ಸ್ವಲ್ಪ ಹೊತ್ತಾದರೆ ಸಾಕು. ನಂತರ ನಾನಿಲ್ಲಿ ಪ್ಯಾನ್ಗೆ ಹಾಕಿ ಅದನ್ನು ನೀಟಾಗಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಅದಕ್ಕೆ ನಂತರ ನಾನಿಲ್ಲಿ ಅಲ್ಯೂಮಿನಿಯಂ ಶೀಟ್ನ ಈ ರೀತಿಯಾಗಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನೀವು ಪ್ಲಾಸ್ಟಿಕ್ ಶೀಟ್ನ ಸಹಿತ ನೀವು ಬಳಸ್ಬೋದು. ಮೂರು ಗಂಟೆಗಳ ಕಾಲ ಇದನ್ನು ರೆಫ್ರಿಜರೇಟರ್ನಲ್ಲಿ ಇಡಬೇಕಾಗತ್ತೆ. ನಾನಿಲ್ಲಿ ಮೂರು ಗಂಟೆಗಳ ಕಾಲ ಆದ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಅಲ್ಯೂಮ್ ಶೀಟ್ ಅಲ್ಯೂಮಿನಿಯಂ ಶೀಟ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಇದು. ಹಾಗೆ ಈ ಕೇಕಲ್ಲಿ ನಾವು ಜಿಲೆಟಿನ್ನ ಬಳಸಿರೋದ್ರಿಂದ ಅದು ತಳಕ್ಕೆ ಕಚ್ಕೊಂಡಿರುತ್ತೆ. ಹಾಗಾಗಿ ನಾನಿಲ್ಲಿ ಹೇರ್ ಡ್ರೈಯರ್ನ ಬಳಸ್ತಾ ಇದ್ದೀನಿ. ಮನೇಲಿ ಹೇರ್ ಡ್ರೈಯರ್ ಇಲ್ಲ ಅಂತ ಹೇಳಿದ್ರೆ ನೀವು ದೋಸೆ ತವ ಇರುತ್ತಲ್ಲ, ಅದನ್ನು ಇಟ್ಟು ಅದು ಸ್ವಲ್ಪ ಹೀಟ್ ಆಗೋವರೆಗೂ ಬಿಟ್ಟು ಒಂದು ತರ್ಟಿ ಸೆಕೆಂಡ್ಸ್ ನೀವು ಇದನ್ನು ಅದ್ರ ಮೇಲೆ ಇಟ್ಟರೆ ಸಾಕು, ಮೆಲ್ಟ್ ಆಗೋಗುತ್ತೆ. ನಾನಿಲ್ಲಿ ಹೇರ್ ಡ್ರೈಯರ್ ಮೂಲಕ ಇದನ್ನು ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೀಟ್ ಆದಮೇಲೆ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಇದನ್ನು ರಿಮೂವ್ ಮಾಡಿ. ನೋಡ್ತಾ ಇರ್ಬೋದು ಟ್ರಾನ್ಸ್ಪರೆಂಟ್ ಕೇಕ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನಾನಿಲ್ಲಿ ಅದಕ್ಕೆ ರೋಸ್ ಪೆಟಲ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ ಡೆಕೋರೇಷನ್ಗೆ. ನೀವು ಬೇಕಿದ್ರೆ ಇದಕ್ಕೆ ನಿಮಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ಕೂಡ ನೀವು ಡೆಕೋರೇಷನ್ಗೆ ಆ್ಯಡ್ ಮಾಡ್ಬೋದು, ತುಂಬ ಚೆನ್ನಾಗಿ ಇರುತ್ತೆ. ನಾನು ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಈ ಕೇಕು, ನೋಡೋದಕ್ಕೆ ಸಖತ್ ಪ್ರೀತಿಯಾಗಿ ಕಾಣಿಸ್ತಾ ಇದೆ. ಈಗ ನಾನು ಇದನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಮುಂಚೆ ಚಾಕುನ ನಾನಿಲ್ಲಿ ನೀರಿಗೆ ಹಾಕಿದ್ದೀನಿ. ಯಾಕೆಂದರೆ ಅದೇ ರೀತಿ ಹಾಕಿರೋದ್ರಿಂದ ನೀಟಾಗಿ ಕಟ್ಟಾಗುತ್ತೆ. ಆ ಒಂದು ಕ್ಲಿಪ್ಪು ಮಿಸ್ ಆಗಿದೆ. ನೋಡಿ ಎಷ್ಟು ಬೌನ್ಸಿಯಾಗಿ ಜೆಲ್ಲಿಯಾಗಿ ಬಂತು ಕೇಕು. ನೋಡ್ತಾ ಇರ್ಬೋದು ನೀವು, ಎಲಾಸ್ಟಿಕ್ ಆಗಿ ಚೆನ್ನಾಗಿ ಬೌನ್ಸ್ ಆಗೋ ರೀತಿ ಈ ಕೇಕು ಬಂದಿದೆ. ತುಂಬ ಸಾಫ್ಟಾಗಿರುತ್ತೆ ಮುಟ್ಟೋದಕ್ಕೆ ಸಹಿತ. ನಾನೀಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Thank you for watching.